ಪದಕಗಳನ್ನು ದಿನದಂದು ನಿರ್ಧರಿಸಲಾಗುತ್ತದೆ, ಅದಕ್ಕಿಂತ ಮೊದಲು ಅಲ್ಲ. ನಾನು ಮೈಲಿಗಲ್ಲುಗಳು ಅಥವಾ ಪದಕಗಳ ಬಗ್ಗೆ ಯೋಚಿಸುವುದಿಲ್ಲ, ಆದರೆ ಪ್ರತಿ ಸ್ಪರ್ಧೆಯನ್ನು ಬರುವಂತೆ ತೆಗೆದುಕೊಳ್ಳಲು ಮತ್ತು ನನ್ನ ಅತ್ಯುತ್ತಮವಾದುದನ್ನು ಮಾಡಲು ಮತ್ತು ಪ್ರತಿ ಸ್ಪರ್ಧೆಯೊಂದಿಗೆ ಉತ್ತಮವಾಗಲು ಗಮನಹರಿಸಲು ಇಷ್ಟಪಡುತ್ತೇನೆ. ನನ್ನ ಜೀವನವು ಕೇವಲ ಒಂದೆರಡು ವಿಷಯಗಳೊಂದಿಗೆ ಆಕ್ರಮಿಸಿಕೊಂಡಿದೆ: ಕ್ರೀಡಾಂಗಣಕ್ಕೆ ಹೋಗಿ, ಅಭ್ಯಾಸ ಮಾಡಿ, ಮನೆಗೆ ಹಿಂತಿರುಗಿ, ತಿನ್ನಿರಿ, ನಂತರ ತರಬೇತಿಗೆ ಹಿಂತಿರುಗಿರಿ. ಒಮ್ಮೆ ನಾನು ಎಸೆದರೆ ನಾನು ಎಷ್ಟು ಚೆನ್ನಾಗಿ ಮಾಡಿದ್ದೇನೆ ಅಥವಾ ಎಷ್ಟು ಕೆಟ್ಟದಾಗಿ ಮಾಡಿದ್ದೇನೆ, ನಾನು ಮಾಡಿದ ಪ್ರಯತ್ನದಿಂದ ಮತ್ತು ಲಯ ಮತ್ತು ತಂತ್ರವು ಒಟ್ಟಿಗೆ ಬರುವ ವಿಧಾನದಿಂದ ನನಗೆ ತಕ್ಷಣ ತಿಳಿಯುತ್ತದೆ. ನಾನು ವಿಷಯಗಳನ್ನು ಸಾಧ್ಯವಾದಷ್ಟು ಸರಳವಾಗಿಡಲು ಪ್ರಯತ್ನಿಸುತ್ತೇನೆ. ಜಾವೆಲಿನ್ ಎಸೆತಗಾರನಾಗಿ ನನ್ನ ಕೆಲಸವು ಉತ್ತಮ ಆಕಾರದಲ್ಲಿ ಉಳಿಯುವುದು ಮತ್ತು ಪ್ರತಿ ಸ್ಪರ್ಧೆಯಲ್ಲಿ ನನ್ನ ಅತ್ಯುತ್ತಮ ಸಾಧನೆ ಮಾಡುವುದು. ಕ್ರೀಡೆಯು ನನಗೆ ಒಗ್ಗಟ್ಟಿನಿಂದ ಇರಲು ಕಲಿಸುತ್ತದೆ. ಟೋಕಿಯೊ ಒಲಿಂಪಿಕ್ಸ್ನಲ್ಲಿ ಪದಕ ನನ್ನ ಗುರಿಯಾಗಿದೆ. ಇದು ಕ್ರೀಡಾಪಟುವಿಗೆ ಅಂತಿಮವಾಗಿದೆ. ನಾನು ಇನ್ನೂ ಚಿಕ್ಕವನಾಗಿದ್ದೇನೆ ಮತ್ತು ನನ್ನ ಅತ್ಯುತ್ತಮವಾದದ್ದು ಇನ್ನೂ ಬರಬೇಕಿದೆ. ನಾವು ಕ್ರೀಡಾಪಟುಗಳು ತರಬೇತಿಯ ಸುತ್ತ ಸುತ್ತುವ ಜೀವವನ್ನು ಹೊಂದಿದ್ದೇವೆ. ದೊಡ್ಡ ಕಲಿಕೆಯೆಂದರೆ ಒಬ್ಬ ಕ್ರೀಡಾಪಟು ಯಾವಾಗ ನಿಲ್ಲಿಸಬೇಕೆಂದು ತಿಳಿಯಬೇಕು. ನಾನು ಇದನ್ನು ಮೀರಿ ತಳ್ಳಿದರೆ ಸಮಸ್ಯೆ ಉಂಟಾಗಬಹುದು ಎಂದು ತಿಳಿಯಲು. ಟೋಕಿಯೋದಲ್ಲಿ ನಾನು ಮಾಡಿದ್ದಕ್ಕಿಂತ ಉತ್ತಮವಾಗಿ ಮಾಡಬೇಕೆಂಬುದು ನನ್ನ ಗುರಿ. ಒಲಿಂಪಿಕ್ಸ್ನಲ್ಲಿ ಚಿನ್ನ ಗೆದ್ದಿದ್ದಕ್ಕೆ ನನಗೆ ಖುಷಿಯಾಗಿದೆ. ನಾನು ರಾಷ್ಟ್ರೀಯ ದಾಖಲೆಯನ್ನು ಪಡೆದಿರಬಹುದು, ಆದರೆ ನಾನು 90 ಮೀಟರ್ ತಡೆಗೋಡೆಯನ್ನು ಮುರಿಯಲು ಪ್ರಯತ್ನಿಸಿದ್ದೇನೆ. ನನ್ನ ಟೆಕ್ನಿಕ್ ಹೇಗಿದೆ ಎಂದರೆ ನಾನು ಥ್ರೋಗೆ ಬೆನ್ನು ತಿರುಗಿಸಿದರೂ ನಾನು ಎಸೆದದ್ದನ್ನು ನಾನು ಅರ್ಥ ಮಾಡಿಕೊಂಡಿದ್ದೇನೆ ಮತ್ತು ನಾನು ಆಚರಿಸಲು ಪ್ರಾರಂಭಿಸುತ್ತೇನೆ. ಜಾವೆಲಿನ್ ಎಸೆತವು ಅತ್ಯಂತ ತಾಂತ್ರಿಕ ಘಟನೆಯಾಗಿದೆ ಮತ್ತು ಬಹಳಷ್ಟು ದಿನದ ರೂಪವನ್ನು ಅವಲಂಬಿಸಿರುತ್ತದೆ. ನಾವು ಕೃಷಿಕರು, ಕುಟುಂಬದಲ್ಲಿ ಯಾರಿಗೂ ಸರ್ಕಾರಿ ನೌಕರಿ ಇಲ್ಲ. ನನ್ನ ಕುಟುಂಬ ಕಷ್ಟಪಟ್ಟು ನನಗೆ ಆಸರೆಯಾಗಿದೆ. ಆದರೆ ಈಗ ನನ್ನ ತರಬೇತಿಯನ್ನು ಮುಂದುವರಿಸುವುದರ ಜೊತೆಗೆ ನನ್ನ ಕುಟುಂಬವನ್ನು ಆರ್ಥಿಕವಾಗಿ ಬೆಂಬಲಿಸಲು ಸಾಧ್ಯವಾಗುತ್ತಿರುವುದು ಒಂದು ರೀತಿಯ ಸಮಾಧಾನವಾಗಿದೆ. ಜಾವೆಲಿನ್ ಬಹಳ ತಾಂತ್ರಿಕ ಕ್ರೀಡೆಯಾಗಿದೆ. ನಾನು ಕಾಲಾಂತರದಲ್ಲಿ ನನ್ನ ತಪ್ಪುಗಳನ್ನು ಸರಿಪಡಿಸಿದೆ. ನಂತರ ನಾನು ವಿದೇಶಿ ತರಬೇತುದಾರರ ಬಳಿ ತರಬೇತಿ ಪಡೆದೆ. ಅವರು ನನ್ನ ತಪ್ಪುಗಳನ್ನು ಮತ್ತಷ್ಟು ಸರಿಪಡಿಸಿದರು. ಯಾವುದೇ ಕ್ರೀಡಾಪಟುಗಳಿಗೆ ಒಲಿಂಪಿಕ್ಸ್ ಅತ್ಯಂತ ದೊಡ್ಡ ಹಂತವಾಗಿದೆ. ಆದ್ದರಿಂದ ನಾನು ಅದನ್ನು ಎದುರು ನೋಡುತ್ತಿದ್ದೇನೆ.